ನಮಸ್ಕಾರ ಬಂಧುಗಳೇ, ನಾನು ಸಮಾಜಮುಖಿ ತುಮಕೂರಿನಿಂದ ಚಂದ್ರು ಅಂತೇಳಿ. ನಾನು ವಿಷಯನ ಶುರು ಮಾಡ್ತೀನಿ ನೋಡಿ. ಈಗ ಕರ್ನಾಟಕದಲ್ಲಿ ಜಮೀನನ್ನು ಅವ್ರು ಲೂಟಿ ಮಾಡ್ತಾಯಿದ್ದಾರೆ, ಇವ್ರು ಲೂಟಿ ಮಾಡ್ತಾಯಿದ್ದಾರೆ, ಅವ್ರ ಸರ್ಕಾರದಲ್ಲಿತ್ತು, ಇವ್ರ ಸರ್ಕಾರದಲ್ಲಿತ್ತು ಅಂತ ಈಗೆಲ್ಲ ಉಡಾಪೆ ಮಾತುಗಳನ್ನ ಆಡ್ತಾ ಇದ್ದಾರಲ್ಲ ಮೂರೂ ಪಾರ್ಟಿಯವರು. ಏನು ಸ್ವಾಮಿ, ನಾನು ಮೂರೂ ಪಾರ್ಟಿಯವ್ರನ್ನ ಒಂದು ಪ್ರಶ್ನೆ ಕೇಳ್ತೀನಿ. ಆಯ್ತಪ್ಪ, ತಪ್ಪಾಗಿದೆ ಒಪ್ಕೊಳ್ಳೋಣ, ಯಾರು ತಪ್ಪು ಮಾಡಿದರೆ ಏನೋ ಗೊತ್ತಿಲ್ಲ. ಈಗ 1954ರಲ್ಲಿ ತಿದ್ದುಪಡಿ ಆಗಿತ್ತಲ್ಲ, ತಿದ್ದುಪಡಿ ಆಗಿತ್ತೋ ರೆಜುಲೇಷನ್ ಆಗಿತ್ತೋ ನಮಗೆ ಗೊತ್ತಿಲ್ಲ. ಒಂದು 1995ರಲ್ಲಿ ಆಗಿದೆ, ಯಾವುದು ಈ ಒಂದು ಏನಿದೆ ಅದನ್ನೆಲ್ಲ ಅಂತ ಹೇಳಿದ್ದಾರೆ. ಅದಾದ ಮೇಲೆ ತಿರ್ಗ ಯಾವುದು 2013 ಅವಾಗಲೂ ಕೂಡ ಹೀಗಾಗಿದೆ ಹಾಗಾಗಿದೆ, ಎಲ್ಲ ಲೂಟಿ ಮಾಡಿದ್ದಾರೆ, ಅವ್ರು ಬರ್ಸ್ಕೊಂಬಿಟ್ಟಾರೆ ಇವ್ರು ಬರ್ಸ್ಕೊಂಬಿಟ್ಟವ್ರೆ ಅಂತ ಹೇಳ್ತಾರಲ್ಲ. ಆಡಳಿತ ಪಕ್ಷ ಏನೇ ಮಾಡ್ತಾ ಇದ್ರೂ ವಿರೋಧ ಪಕ್ಷ ಇರಬೇಕಲ್ವಾ, ಅಲ್ವಾ ಬಂಧುಗಳೇ? ಆಡಳಿತ ಪಕ್ಷ ಏನೇ ಮಾಡ್ತೈತೆ ಅಂತ ನೋಡೋದಕ್ಕೆ ವಿರೋಧ ಪಕ್ಷಗಳಂತ ಜನರು ಗೆಲ್ಸಿರ್ತಾರೆ, ಸೋಲ್ಸಿರ್ತಾರೆ, ಅದು ಸೆಕೆಂಡರಿ. ಅದನ್ನು ಬಿಟ್ಬಿಟ್ಟು ಇಲ್ಲ ಅವ್ರು ಹೀಗೆ ಮಾಡವ್ರೆ ಹಾಗೆ ಮಾಡವ್ರೆ ಅಂತೇಳಿ ಈಗ ನಮಗೆ ನಮ್ಮ ಜನರಿಗೆ 6.5 ಕೋಟಿ ಜನ ಆಗ್ಬೋದು, 140 ಕೋಟಿ ಜನ ಆಗ್ಬೋದು, ನಮಗೆ ಈ ಸರ್ಕಾರ ಏನಾಗ್ತಾಯಿದೆ ಅಂದರೆ ನಮಗೆ ಮಣ್ಣು ತಿನ್ನಿಸ್ತಾ ಇದ್ದಾರೆ, ನಾವು ಮಣ್ಣು ತಿನ್ನೋಕೆ ಹೋಗ್ತಾಯಿದ್ದೀವಿ ಅಷ್ಟೇ. ಈಗ ವಿರೋಧ ಪಕ್ಷ ಏನು ಮಾಡ್ತಾಯಿತ್ತು ಅವತ್ತಿನ ಕಾಲದಲ್ಲಿ ಎಲ್ಲದೂ ಗೊತ್ತಿರುತ್ತೆ, ಯಾರು ಏನೇ ಮಾಡಿದರೂ ಗೊತ್ತಾಗ್ತಾ ಇರುತ್ತೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಏನಂತ ದೊಡ್ಡ ವಿಷಯ ಅಲ್ಲ, ವಿತಿನ್ ಸೆಕೆಂಡಿಗೆ ಹೊರಟೋಗ್ಬಿಡುತ್ತೆ, ಇಡೀ ಪ್ರಪಂಚಕ್ಕೆ ಹೋಗುತ್ತೆ. ನಾವು ಅಮೇರಿಕಕ್ಕೆ ಹೋಗ್ಬೇಕು ಅಂತಂದರೆ ವರ್ಷಾನುಗಟ್ಟಲೆ ಯೋಚನೆ ಮಾಡಬೇಕಾಯ್ತು. ಈಗೇನಿಲ್ಲ, ಕೆಲವೇ ದಿನಗಳಲ್ಲಿ ಅಮೇರಿಕ ನೋಡ್ಕೊಂಡು ಬರ್ಬೋದು ಬಂಧುಗಳೇ. ನಾವು ಹೋಗೋಕ್ಕಾಗಲ್ಲ ಬಿಡಿ, ನಾವೇನಿದ್ರು ಹೇಳ್ಕೊಬೋದಷ್ಟೇ ಅಮೇರಿಕ, ಡೆಲ್ಲಿ, ಬಾಂಬೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಏನಂತ ಅರ್ಥನೇ ಆಗ್ತಾಯಿಲ್ವಲ್ಲ. ಸಾರ್ವಜನಿಕರಿಗೆ ಮಾಹಿತಿ ಕೊಡ್ರಪ್ಪ ಸ್ವಾಮಿ. ಮೂರೂ ಪಕ್ಷದವರು, ನಿಮ್ಮ ಮೂರೂ ಪಕ್ಷದ ಆಡಳಿತ ವಿರೋಧ ಪಕ್ಷ ಏನಿದೆಯೋ ಅದನ್ನು ಮಾಹಿತಿ ಕೊಡಿ. ಯಾರು ತಪ್ಪಾಗಿದೆಯೋ ಬಿಟ್ಟಿದೆಯೋ ಅದು ಸೆಕೆಂಡರಿ ಅಲ್ವರಾ? ನೀವು ಜನಗಳನ್ನು ಯಾಮಾರಿಸ್ಲಿಕ್ಕೆ ಜನಗಳಿಗೆ ಬೇರೆ ಥರದಲ್ಲಿ ಮಾತಾಡಿ ನಮ್ಮನ್ನು ಯಾಮಾರಿಸ್ತಾ ಇದ್ದೀರಲ್ರಪ್ಪ, ಇದು ಸರಿ ಅಲ್ಲ, ತಪ್ಪಾಗಿದೆ ಒಪ್ಕೊಳ್ಳೋಣ. ತಪ್ಪನ್ನು ಯಾರು ಮಾಡಿದವರು? ಎಲ್ಲ ಪಾರ್ಟಿಯವರು ಸೇರ್ಕೊಂಡು ಈ ತಪ್ಪುಗಳು ಮಾಡಿರೋದು. ಈಗ ಸುಮ್ಮನೆ ನಮ್ಮನ್ನು ಮರೆಮಾಚಲಿಕ್ಕೆ ಇವೆಲ್ಲ ಕೆಲಸ ಮಾಡ್ತಿದ್ದಾರೆ, ಇದು ತರವಲ್ಲ. ಮುಂದಿನ ದಿನಗಳಲ್ಲಿ ಆಡಳಿತ ಪಕ್ಷದವ್ರು ಏನೇ ಮಾಡಿದ್ರು ವಿರೋಧ ಪಕ್ಷ ನೋಡ್ತಾ ಇರಿ, ವಿರೋಧ ಪಕ್ಷದವ್ರು ಏನೇ ಮಾಡ್ತೀರೋ ಆಡಳಿತ ಪಕ್ಷ ನೋಡ್ತಾ ಇದೆ. ಆ ಥರ ನಮ್ಮ ನಮ್ಮ ಕೆಲಸ ಮಾಡಿದರೆ ದೇಶನೂ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ಬೋದು ಬಂಧುಗಳೇ. ನಮಸ್ಕಾರ. ಕರ್ನಾಟಕ, ಜೈ ಭಾರತ.